ನ್ಯಾಯೋಚಿತವಾಗಿ ಚುನಾವಣೆ ಪ್ರಕ್ರಿಯೆ ನಡೆಯಬೇಕು, ಜನಾಭಿಪ್ರಾಯ ಹಾಗೂ ಜನಾದೇಶಕ್ಕೆ ಮನ್ನಣೆ ಸಿಗಬೇಕೆಂಬ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷದ ವತಿಯಿಂದ ರಾಷ್ಟ್ರಾದ್ಯಂತ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ ಮಾಲಿನ್ಯ ನಿಯಂತ್ರಣಾ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಅನಂತರಾಮ್ ವೃತ್ತದಲ್ಲಿ ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ನಡೆಸುತ್ತಿರುವ ವೋಟ್ ಚೋರಿ ಅಭಿಯಾನಕ್ಕೆ ಬೆಂಬಲ ನೀಡುವ ಉದ್ದೇಶದಿಂದ ಹಮ್ಮಿಕೊಂಡಿದ್ದ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಒಂದು ಸ್ವಹಿತ ಸಂಸ್ಥೆ ತನ್ನ ಜವಾಬ್ದಾರಿಯನ್ನು ಮರೆತರೆ ದೇಶದ ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವ ಉಳಿಯಲು ಸಾಧ್ಯವಿಲ್ಲ. ತಪ್ಪುಗಳನ್ನು ಸರಿಪಡಿಸಿ ಸಂವಿಧಾನದ ಮೂಲ ಆಶಯವನ್ನು ಎತ್ತಿ ಹಿಡಿಯಬೇಕೆಂಬುದು ನಮ್ಮೆಲ್ಲರ ಒತ್ತಾಯವಾಗಿದೆ ಎಂದು ಹೇಳಿದರು. ಪ್ರಜಾಪ್ರಭುತ್ವ ಉಳಿಯಬೇಕು ಹಾಗೂ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ರಾಷ್ಟ್ರದಾದ್ಯಂತ ವೋಟ್ ಚೋರಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಚುನಾವಣಾ ಆಯೋಗ ಚುನಾವಣೆ 3 ತಿಂಗಳ ಮುಂಚಿತವಾಗಿ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸುತ್ತಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಮತದಾರರ ಪಟ್ಟಿಯಲ್ಲಿರುವ ಹೆಸರುಗಳು ಡಿಲೀಟ್ ಆಗಿರುತ್ತವೆ, ಮತ್ತೊಂದು ಕಡೆಗಳಲ್ಲಿ ಹೆಚ್ಚಿನ ಹೆಸರುಗಳು ಸೇರ್ಪಡೆಗೊಂಡಿರುತ್ತವೆ. ಮತದಾರರ ಪಟ್ಟಿಯನ್ನು ಮೂಲ ಲಭ್ಯತೆಯನ್ನು ಕೊಡದೆ ಹೋದ ರೀತಿಯಲ್ಲಿ ಚುನಾವಣೆಯಲ್ಲಿ ಮೋಸ ರೀತಿಯಲ್ಲಿ ಚುನಾವಣೆಯನ್ನು ನಡೆಸಲಾಗುತ್ತಿದೆ ಎಂದು ಆರೋಪಿಸಿದರು.
ಚುನಾವಣೆಯಲ್ಲೂ ಲೋಪ, ಚುನಾವಣಾ ಮತ ಎಣಿಕೆಯಲ್ಲೂ ಲೋಪ ಅನ್ನತಕ್ಕಂಥ ಹಲವಾರು ವಿಚಾರಗಳನ್ನ ಇವತ್ತು ರಾಷ್ಟ್ರ ನೋಡ್ತಾ ಇದೆ. ಇದನ್ನ ಮೆಟ್ಟಿ ನಿಲ್ಲಿಲ್ಲ ಅಂತಂದ್ರೆ ಪ್ರಜಾಪ್ರಭುತ್ವಕ್ಕೆ ಮಾರಕ ಆಗುವಂತ ದಿನ ದೂರ ಇಲ್ಲ ಅನ್ನೋದನ್ನ ನಾವೆಲ್ಲ ಅರ್ಥಕೊಂಡು, ನಾವು ಬ್ರಿಟಿಷರನ್ನೇ ಭಾರತದಿಂದ ಓಡಿಸಿದಂತ ಆ ಕುಟುಂಬದ ಜನ ನಾವು. ಇವ್ರು ಯಾರೋ ಗೊಡ್ಡು ಬೆದರಿಕೆಗೆ ಎದುರಿ ನಾವು ಈ ದೇಶನ ಬಿಟ್ಕೊಡ್ತಕ್ಕಂಥ ಜಾಯಮಾನ ಕಾಂಗ್ರೆಸ್ಸಿಗರದಲ್ಲ. ಕಾಂಗ್ರೆಸ್ಗರಿಂದು ಇಡೀ ರಾಷ್ಟ್ರಾದ್ಯಂತ ಎದ್ದಿದ್ದಾರೆ. ಅದರ ನೇತೃತ್ವವನ್ನು ನಮ್ಮ ನಾಯಕ ರಾಹುಲ್ ಗಾಂಧಿ ಇವತ್ತು ರಾಷ್ಟ್ರಾದ್ಯಂತ ವಿದ್ಯುತ್ ಸಂಚಲನವನ್ನು ಮೂಡಿಸಿ ಪ್ರತಿಯೊಂದು ಪ್ರದೇಶದಲ್ಲಿ ತನ್ನ ಜವಾಬ್ದಾರಿಯ ಹೆಜ್ಜೆ ನೀಡ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತು ನಿಮ್ಮೆಲ್ಲರನ್ನ ಇವತ್ತು ಪಕ್ಷದ ಆದೇಶ ಮತ್ತು ಕೇಂದ್ರದಲ್ಲಿ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಪಕ್ಷ ಏನು ನಮಗೆ ಆದೇಶವನ್ನು ನೀಡಿತು, ಈ ಮತ ಚೋರಿ ವಿಚಾರವಾಗಿ ನೀವು ಜನಾಭಿಪ್ರಾಯವನ್ನು ಸಂಗ್ರಹಿಸಬೇಕು, ಸಹಿಯನ್ನು ಸಂಗ್ರಹಿಸಬೇಕು ಅನ್ನೋದಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಒಂದೆರಡು ಪಟ್ಟಿಯನ್ನ ನೀವು ಹಿಡ್ಕೊಂಡು ನಮ್ಮ ಕಾರ್ಯಕರ್ತರು 2-3 ತಂಡ ಮಾಡಿಕೊಂಡು ಇಲ್ಲಿ ವ್ಯಾಪಾರಸ್ಥರು, ಸಾರ್ವಜನಿಕರು ಯಾವುದೇ ವೇದಿಕೆಯಲ್ಲಿ ಒಂದು ಸುಳ್ಳನ್ನು ಹೇಳಿಲ್ಲ. ಆದ್ರೆ ಸಾಕ್ಷ್ಯಾಧಾರಿತವಾಗಿ ಈ ರಾಷ್ಟ್ರದಲ್ಲಿ ನಡೀತಾ ಇರ್ತಕ್ಕಂಥ ದುಷ್ಟ ಶಕ್ತಿಗಳ ಅಟ್ಟಹಾಸವನ್ನು ಮೆಟ್ಟಿ ನಿಲ್ತಕ್ಕಂಥ, ಪ್ರಜಾಪ್ರಭುತ್ವವನ್ನು ಉಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಏನ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮೆಲ್ಲರ ಒಕ್ಕೊರಲ ಬೆಂಬಲ ಸದಾಕಾಲ ಇರ್ತದೆ ಅನ್ನೋದನ್ನ ಹೇಳಲಿಕ್ಕೋಸ್ಕರ ನಾವು ಇಲ್ಲಿ ಸೇರಿದ್ದೇವೆ.
ರಾಜ್ಯದಲ್ಲಿ ಸುಸ್ಥಿರ ಸರ್ಕಾರ ಇದ್ರೆ ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅಂತ ದಿನಾ ಬರೀ ಇಲ್ಲ ಸಲ್ಲದ ಆರೋಪ ಮಾಡ್ತಕ್ಕಂಥವ್ರು. ಇದ್ದಾಗ ಸಾಧನೆ ಮಾಡೋದು ಗೊತ್ತಿರ್ಲಿಲ್ಲ, ಬಡವರ ಕಾರ್ಯಕ್ರಮ ಕೂಡ ಗೊತ್ತಿರಲಿಲ್ಲ, ನಿಜವಾಗಿ ಜವಾಬ್ದಾರಿಯುತವಾಗಿ ಕರ್ನಾಟಕವನ್ನ ಹೇಗೆ ಮುನ್ನಡೆಸ್ಬೇಕು ಅನ್ನೋಂಥದ್ದು ಅವ್ರಿಗೆ ಗೊತ್ತಿರ್ಲಿಲ್ಲ. ಒಂದೊಂದು ಅವಧಿನಲ್ಲಿ 3-4 ಜನ ಮುಖ್ಯಮಂತ್ರಿಗಳು ಮಾಡ್ತಕ್ಕಂಥ ಒಂದು ಹುನ್ನಾರದಲ್ಲಿ ಬದುಕ್ತವ್ರು ಅವರು. ನಾವು ಜನತೆ ನೀಡ್ತಕ್ಕಂಥ ಮತಕ್ಕೆ ಗೌರವ ಕೊಟ್ಟು ಆಡಳಿತವನ್ನ ಸುಭದ್ರವಾಗಿ ನೀಡೋದ್ರ ಜೊತೆಗೆ ಅಭಿವೃದ್ಧಿ ಜೊತೆಯಲ್ಲಿ ಸರ್ವ ಜನರನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಕ್ಕಂಥವ್ರು.
ಇದೇ ಸಂದರ್ಭದಲ್ಲಿ ಮುಖಂಡರಾದ ರಾಮಕೃಷ್ಣ, ಕೃಷ್ಣೇಗೌಡ, ಸಿಪಿ ರಾಜು, ದೊಡ್ಡಯ್ಯ, ಲಿಂಗರಾಜು, ದೇವರಾಜು, ಚಿಕ್ಕಲಿಂಗಯ್ಯ, ಪುಟ್ಟಬಸವಯ್ಯ, ಆರ್ಎನ್ ವಿಶ್ವಾಸ್, ನೂರುಲ್ಲಾ, ಚೌಡಪ್ಪ, ಸುರೇಶ್, ಸುಷ್ಮಾರಾಜು, ಮಾದಯ್ಯ, ಮಾದೇಶ್ ಸೇರಿದಂತೆ ಇತರರು ಇದ್ದರು. ಮಂಡ್ಯ ನಗರದ ಕಾಳಿಕಾಂಬ ಶ್ರಮಿಕ ನಗರದ ವಿಚಾರವಾಗಿ ಕಳೆದ ಸೆಪ್ಟೆಂಬರ್ 19 ಉಚ್ಚ ನ್ಯಾಯಾಲಯವು ಶ್ರಮಿಕ ಜನರ ಪರವಾಗಿ ತೀರ್ಪು ನೀಡಿದ್ದು, ತಿಂಗಳುಗಳೇ ಸಮೀಪಿಸಿದ್ದರೂ ಸಹ 39 ಮನೆಗಳ ಕಾಮಗಾರಿಯನ್ನು ಪ್ರಾರಂಭಿಸದಿರುವ ಮಂಡ್ಯದ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ನಿರ್ಲಕ್ಷ್ಯ ಖಂಡಿಸಿ ಶ್ರಮಿಕ ನಿವಾಸಿಗಳು ಕಚೇರಿ ಎದುರು ಸೋಮವಾರ ಪ್ರತಿಭಟನೆ ನಡೆಸಿದರು. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ಕರ್ನಾಟಕ ಜನಶಕ್ತಿ, ಮಹಿಳಾ ಮುನ್ನಡೆ ಹಾಗೂ ಮಂಡ್ಯ ಜಿಲ್ಲಾ ಶ್ರಮಿಕ ನಗರ ನಿವಾಸಿಗಳ ಒಕ್ಕೂಟ ನೇತೃತ್ವದಲ್ಲಿ ಮಂಡ್ಯದ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಎದುರು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಮಾಡುತ್ತಿರುವುದನ್ನು ಖಂಡಿಸೋಣ. ಕೂಡಲೇ ಕಾಳಿಕಾಂಬ ನಿವಾಸಿಗಳ ಮನೆಗಳ ಕಾಮಗಾರಿ ಪ್ರಾರಂಭ ಆಗಲೇಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು. ಸುಪ್ರೀಂ ಹೈಕೋರ್ಟ್ ನ್ಯಾಯಾಲಯವು ಕೂಡ ತೀರ್ಪು ನಮ್ಮ ಪರವಾಗಿ ಬಂದಿದ್ದರೂ ಕೂಡ ಒಂದು ತಿಂಗಳು ಕಳೆದರೂ ಕೂಡ ಮನೆಗಳ ಕಾಮಗಾರಿಯನ್ನು ಮಾಡದೆ ನಿರ್ಲಕ್ಷ್ಯ ಮಾಡುತ್ತಿರುವ ಕೊಳಗೇರಿ ಅಭಿವೃದ್ಧಿ ಮಂಡಳಿ ನಿರ್ಲಕ್ಷ್ಯವನ್ನು ಖಂಡಿಸೋಣ. ಒಂದು ತಿಂಗಳು ಪಟ್ಟಭದ್ರ ಭೂಗಳ್ಳರಿಂದ ನಮ್ಮ ಭೂಮಿ ರಕ್ಷಣೆ ಮಾಡಲೇಬೇಕು.
2018ರಿಂದ 2025ರವರೆಗೆ ಸುದೀರ್ಘ ಸಮಯ ಹೈಕೋರ್ಟ್ನಲ್ಲಿ ನಡೆದ ಪ್ರಕರಣದಲ್ಲಿ ಕಾಳಿಕಾಂಬ ಸೇವಾ ಸಮಿತಿಯ ರಿಟ್ ಅರ್ಜಿಯನ್ನು ಕಳೆದ ಸೆಪ್ಟೆಂಬರ್ 19ರಂದು ಉಚ್ಚ ನ್ಯಾಯಾಲಯ ವಜಾ ಮಾಡಿ ಜನರ ಪರವಾಗಿ ತೀರ್ಪು ನೀಡಿ ತಿಂಗಳೇ ಸಮೀಪಿಸುತ್ತಿದ್ದರೂ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ಮನೆಗಳ ಕಾಮಗಾರಿಯನ್ನು ಪ್ರಾರಂಭಿಸದೆ ಮತ್ತೆ ವಿಳಂಬ ಮಾಡುತ್ತಿದ್ದಾರೆ ಎಂದು ದೂರಿದರು. ದೇವಸ್ಥಾನದ ಪಕ್ಕದಲ್ಲಿ ಕೊಳಗೇರಿ ನಿವಾಸಿಗಳು ವಾಸ ಮಾಡಬಾರದು, ದೇಗುಲದ ಪಾವಿತ್ರತೆಗೆ ಧಕ್ಕೆಯಾಗುತ್ತದೆ ಎಂಬ ಕಾಳಿಕಾಂಬ ಸೇವಾ ಸಮಿತಿಯ ಆಕ್ಷೇಪಕ್ಕೆ ಹೈಕೋರ್ಟ್ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಕಾಳಿಕಾಂಬ ಸೇವಾ ಸಮಿತಿ ಸಲ್ಲಿಸಿದ ರಿಟ್ ಅರ್ಜಿಯನ್ನು ವಜಾಗೊಳಿಸಿ ಮತ್ತೆ ಬಡಜನರ ಪರವಾದ ನ್ಯಾಯವನ್ನು ಎತ್ತಿ ಹಿಡಿದು ಜನರ ನಂಬಿಕೆಗೆ ಮತ್ತಷ್ಟು ಬಲ ತುಂಬಿದ್ದಾರೆ. ಹೈಕೋರ್ಟ್ ತೀರ್ಪು ಬಂದ ತಕ್ಷಣ ತುರ್ತು ಕ್ರಮ ಕೈಗೊಳ್ಳಬೇಕೆಂದು ಮಂಡ್ಯದ ಜಿಲ್ಲಾಧಿಕಾರಿಗಳು ಸೂಚಿಸಿದರೂ ಅಧಿಕಾರಿಗಳು ಕಾಮಗಾರಿ ಆರಂಭಿಸಿಲ್ಲ ಎಂದು ದೂರಿದರು.
ಕಾಳಿಕಾಂಬ ಶ್ರಮಿಕ ನಗರದ ಜನರು ಕಳೆದ 2006ರಿಂದ 2025ರ ತನಕ ಸುಮಾರು 19ರಿಂದ 20 ವರ್ಷಗಳ ಕಾಲ ಆ ಜನ ಮಳೆ, ಗಾಳಿ, ಬಿಸಿಲು ಅಂತ ಲೆಕ್ಕಿಸದಂತೆಯೇ ಹೋರಾಟ ಮಾಡಿದ್ರ ಭಾಗವಾಗಿ ಸುಮಾರು 2013ರಲ್ಲಿ ಕೂಡ ಹೈಕೋರ್ಟ್ ಆದೇಶದ ಪ್ರಕಾರ ಒಂದು ವರ್ಷದ ಒಳಗಡೆ ಇವರಿಗೆ ಮನೆಗಳನ್ನ ಕಟ್ಟಿಕೊಟ್ಟು ಹಕ್ಕುಪತ್ರಗಳನ್ನ ಕೊಡಬೇಕು ಅಂತ ಆದೇಶ ಮಾಡಿದರು. ಅದು ಆದೇಶ ಆದ ನಂತರ ಅಲ್ಲಿನ ಸೇವಾ ಸಂಸ್ಥೆಯ ಪಟ್ಟಭದ್ರ ಶಕ್ತಿಗಳು ಮತ್ತೆ ಪಿತೂರಿಯನ್ನು ಹೂಡಿ 2018ರಲ್ಲಿ ಮತ್ತೆ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ದಾವೆಯನ್ನು ಹೂಡಿರ್ತಾರೆ. ಅದಾದ ನಂತರ ಕಳೆದ 6 ವರ್ಷಗಳಿಂದನೂ ಕೂಡ ಸತತವಾಗಿ ಹೋರಾಟಗಳ ಮೇಲೆ ಹೋರಾಟ ಮಾಡಿ ಕೋರ್ಟ್ ಕೇಸನ್ನು ಕೂಡ ಫಾಲೋಅಪ್ ಮಾಡಿ 19/9/2025ರಂದು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಜನರ ಪರವಾದಂಥ ತೀರ್ಪನ್ನು ಕೊಟ್ಟು ಅಲ್ಲಿ ನಿವಾಸಿಗಳಿಗೆ ಮನೆಗಳನ್ನು ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಅಂತ ಹೇಳಿ ಕಾಳಿಕಾಂಬ ಸೇವಾ ಸಂಸ್ಥೆ ಸಲ್ಲಿಸಿದ್ದಂಥ ರಿಟ್ ಅರ್ಜಿಯನ್ನು ವಜಾ ಮಾಡಿ ಜನರ ಪರವಾಗಿ ತೀರ್ಪು ನೀಡಿದ್ರೂ ಕೂಡ ಕಳೆದ ಒಂದು ತಿಂಗಳಾದರೂ ಕೂಡ ಈಗ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ರಾಜೀವ್ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳ ಕಾಮಗಾರಿಯನ್ನು ಮರು ಸ್ಥಾಪನೆ ಮಾಡ್ದಂತಾನೆ, ಕಾಮಗಾರಿಯನ್ನು ಪ್ರಾರಂಭ ಮಾಡ್ದಂತಾನೆ ವಿಳಂಬ ಮಾಡ್ತಿರುವಂಥದ್ದು ಕೂಡ ನಮಗೆ ಆತಂಕ ವ್ಯಕ್ತಪಡಿಸ್ತಾ ಇದೆ. ಹಾಗಾಗಿ ತಕ್ಷಣ ನಮಗೆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ರಾಜೀವ್ ಆವಾಸ್ ಯೋಜನೆಯ 39 ಮನೆಗಳ ಕಾಮಗಾರಿಯನ್ನು ಪೂರ್ಣ ಪ್ರಮಾಣವಾಗಿ ಇನ್ನು ಒಂದು ತಿಂಗಳೊಳಗಡೆ ಮುಗಿಸ್ಕೊಡ್ಬೇಕು. ಇಲ್ಲ ಅನ್ನೋದಾದರೆ ನಾವು ಸ್ಲಂ ಬೋರ್ಡ್ ಕಚೇರಿಯನ್ನು ಮುಂದಿನ ದಿನ ಮುತ್ತಿಗೆ ಹಾಕ್ತೀವಂತ ಈ ಮೂಲಕ ನಾವು ಅವರಿಗೆ ಎಚ್ಚರಿಕೆಯನ್ನು ನೀಡ್ತೀವಿ.
ಪ್ರತಿಭಟನೆಯಲ್ಲಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ಸದಸ್ಯ ಕಾರ್ಯದರ್ಶಿ ಸಿದ್ದರಾಜು, ಶ್ರಮಿಕರಾದ ಗೀತಾ, ಮಹೇಶ್ವರಿ, ಶಶಿಕಲಾ, ಹರೀಶ, ನಿಂಗಮ್ಮ, ಲಕ್ಷ್ಮಿ, ಗಣೇಶ ಹಾಗೂ ಗೋಪಾಲ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಇತ್ತೀಚಿನ ದಿನಗಳಲ್ಲಿ ಜ್ಞಾನದ ಶಕ್ತಿ ಇರುವವರು ಅಧಿಕಾರಕ್ಕೆ ಬರುವುದು ಕಡಿಮೆ, ಹಣದ ಶಕ್ತಿ ಇರುವವರು ಅಧಿಕಾರಕ್ಕೆ ಬರುತ್ತಿರುವುದು ದುರಂತವಾಗಿದೆ ಎಂದು ಕೊಮ್ಮೇರಹಳ್ಳಿ ಶಾಖಾಮಠದ ಶ್ರೀ ಪುರುಷೋತ್ತಮನಂದನಾಥ ಸ್ವಾಮೀಜಿ ಹೇಳಿದರು. ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ನಗರದ ಹೊರವಲಯದ RVS institute of nursing ಸೈನ್ಸಸ್ನಲ್ಲಿ ನಡೆದ ಮಂಡ್ಯ ಜಿಲ್ಲೆಯ ಒಕ್ಕಲಿಗರ ಸಮುದಾಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಆಶೀರ್ವಚನ ನೀಡಿ ಅವರು ಮಾತನಾಡಿ, ಜ್ಞಾನ ಬಹಳ ಶ್ರೇಷ್ಠವಾದುದು, ಆದರೆ ಜ್ಞಾನದ ಶಕ್ತಿಗೆ ಬೆಲೆಯಿಲ್ಲದಾಗಿದೆ, ಹಣದ ಶಕ್ತಿಗೆ ಬೆಲೆ ಬಂದಿದೆ ಎಂದು ಹೇಳಿದರು. ರಾಜ್ಯ ಒಕ್ಕಲಿಗರ ಸಂಘದ ಖಜಾಂಚಿ ಎನ್ ಬಾಲಕೃಷ್ಣ, ನೆಲ್ಲಿಗೆರೆ ಬಾಲು ಮಾತನಾಡಿ, ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಎಂದು ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ 2,500 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಮಂಡ್ಯದಲ್ಲಿ 2 ಎಕರೆ ಜಾಗ ಕೊಟ್ಟರೆ ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ಭವ್ಯವಾದ ಒಕ್ಕಲಿಗರ ಭವನ ಕಟ್ಟುತ್ತೇವೆ. ಈಗಾಗಲೇ 2 ಎಕರೆ ಜಾಗ ಬೇಕು ಎಂದು ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. ಮುಂದಿನ ಕೆಲವೇ ತಿಂಗಳಲ್ಲಿ ಮಂಡ್ಯದಲ್ಲಿ ಪ್ಯಾರಾಮೆಡಿಕಲ್ ಹಾಗೂ ಫಾರ್ಮಸಿ ಪ್ರಾರಂಭಿಸಿ ಆಸ್ಪತ್ರೆ ಪ್ರಾರಂಭ ಮಾಡುತ್ತೇವೆ ಎಂದು ತಿಳಿಸಿದರು.
ರಾಜ್ಯ ಒಕ್ಕಲಿಗ ಸಂಘದಿಂದ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ. ಸುಮಾರು 2,500 ಮಕ್ಕಳಿಗೆ ಇಡೀ ರಾಜ್ಯದಲ್ಲಿ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇರುವಂಥದ್ದು ನಮ್ಮ ಹೆಮ್ಮೆ. ಎಷ್ಟು ಸುಲಭ ಅಲ್ಲ 2,500 ಜನಕ್ಕೆ ಪ್ರತಿಭಾ ಪುರಸ್ಕಾರ ಮಾಡೋದು. ಆದರೆ ನಮ್ದೊಂದೇ, ನಮ್ಮ ಜನಾಂಗದ ಮಕ್ಕಳ ಜೊತೆ ರಾಜ್ಯ ಒಕ್ಕಲಿಗ ಸಂಘ ಇರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಎಷ್ಟೇ ನಮಗೆ ಖರ್ಚಾದ್ರೂ ಪರವಾಗಿಲ್ಲ, ಅವ್ರ ಜೊತೆ ನಾವು ಇರಬೇಕು ಅಂತ ಹೇಳಿ ಇವತ್ತು 2,500 ಜನ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ರಾಜ್ಯ ಒಕ್ಕಲಿಗ ಸಂಘ ಮಾಡ್ತಾ ಇದೆ.
ಇದು ಜೊತೆಗೆ ನಮ್ಮ ಆತ್ಮಾನಂದನವರು ಇದ್ದಾರೆ. ಇವತ್ತು ರಾಜ್ಯ ಒಕ್ಕಲಿಗ ಸಂಘದ ಅಭಿವೃದ್ಧಿ ನಿಗಮದಿಂದ ಶೈಕ್ಷಣಿಕವಾಗಿ ಯಾರು ಮುಂದೆ ಹೋಗ್ಬೇಕು, ಓದ್ಬೇಕು ಅಂತಿರ್ತಾರೋ ಅಭಿವೃದ್ಧಿ ನಿಗಮದಲ್ಲಿ ಹಲವಾರು ಯೋಜನೆಗಳು ಸರ್ಕಾರ ಘೋಷಣೆ ಮಾಡಿದೆ. ಬಹುಶಃ ನಮ್ಮ ಜಿಲ್ಲೆಯ ಹೆಮ್ಮೆ ನಮ್ಮ ಆತ್ಮಾನಂದ ಆದ್ರಿಂದ ನಮ್ಮ ಸಮಾಜದ ಮಕ್ಕಳಿಗೆ ಹೆಚ್ಚು ಓದಲಿಕ್ಕೆ ಅವಕಾಶ ಮಾಡಲಿಕ್ಕೆ ಇವತ್ತು ಸಾಲ ಸೌಲಭ್ಯ ಸಿಗಲಿಕ್ಕೆ ಅವಕಾಶ ಇದೆ. ನಮ್ಮ ಹೆಮ್ಮೆ. ನಾವು ಆತ್ಮನಲ್ಲಿ ಮನವಿ ಮಾಡ್ಕೋತೀವಿ, ಇಡೀ ರಾಜ್ಯಕ್ಕೆ ಮಾಡ್ತೀರಾ, ಆದ್ರೆ ಮಂಡ್ಯಕ್ಕೆ ಸ್ವಲ್ಪ ಜಾಸ್ತಿ ನಮ್ಮ ಜಿಲ್ಲೆಯವ್ರಿಗೆ ಜಾಸ್ತಿ ಅವಕಾಶ ಮಾಡಿಕೊಡ್ಬೇಕು ಅಂತ. ಹಾಗೆ ನಮ್ಮ ಡೈಲು ಸಹಿತ ನಮ್ಮಲ್ಲಿ ಜಾಸ್ತಿ ಅಂಕ ಪಡೆದಂತ ಮಕ್ಕಳುಗಳೇ ಪ್ರತಿ ವರ್ಷ ನಾವು ಡೈಲು ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಂಎಸ್ ಆತ್ಮಾನಂದ, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ಮನ್ಮುಲ್ ಅಧ್ಯಕ್ಷ ಯುಸಿ ಶಿವಕುಮಾರ್, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ನಾಗೇಶ್, ಅಂತಾರಾಷ್ಟ್ರೀಯ ಬ್ಯಾಸ್ಕೆಟ್ಬಾಲ್ ಮಾಜಿ ಚಾಂಪಿಯನ್ ಶ್ರೀನಿವಾಸ್ ಗೌಡ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಮೂಡ್ಯಚಂದ್ರು, ಅಶೋಕ್, ಜಯರಾಮ್, ರಾಘವೇಂದ್ರ ಮುದ್ದನಘಟ್ಟ, ರಾಜ್ಯ ಒಕ್ಕಲಿಗರ ಸಂಘದ ಕೊಳ್ಳುವ ಸಮಿತಿ ಮತ್ತು ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷ ವೆಂಕಟರಾಮೇಗೌಡ, ಕಿಮ್ಸ್ ಹಾರ್ಟ್ ಸೆಂಟರ್ ಅಧ್ಯಕ್ಷ ಟಿಎಚ್ ಆಂಜನಕ್ಕ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ವಿಕಲಚೇತನರ ಮತ್ತು ಹಿರಿಯ ನಾಗರಿಕರಿಗೆ ಸಮರ್ಪಕ ಯೋಜನೆಗಳನ್ನು ತಲುಪಿಸುವುದು ಪುಣ್ಯದ ಕಾರ್ಯ ಎಂದು ಜಿಲ್ಲಾ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಧಿಕಾರಿ ಎಸ್ಎಸ್ ಕೋಮಲ್ ಕುಮಾರ್ ಅಭಿಪ್ರಾಯಪಟ್ಟರು. ನಗರದಲ್ಲಿರುವ ಹರ್ಡೀಕರ್ ಭವನದಲ್ಲಿ ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಜಿಲ್ಲೆ ಮಂಡ್ಯ, ನೆಲದನಿ ಅಲಯನ್ಸ್ ಸಂಸ್ಥೆ ಮತ್ತು ಕೌಶಲ್ಯ ಅಲಯನ್ಸ್ ಸಂಸ್ಥೆ ಆಯೋಜಿಸಿದ್ದ 75ನೇ ಬಾರಿ ರಕ್ತದಾನ ಮಾಡಿದ ರಕ್ತದಾನಿಗೆ ಮತ್ತು ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿ ರಾಜ್ಯಮಟ್ಟದಲ್ಲಿ ಎರಡನೇ ಸ್ಥಾನ ಪಡೆದಂಥ ಅಧಿಕಾರಿಗೆ ಅಭಿನಂದನಾ ಸಮಾರಂಭದಲ್ಲಿ ಅಭಿನಂದನೆ ಸ್ವೀಕರಿಸಿ ಅವರು ಮಾತನಾಡಿದರು. ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಸುಮಾರು 29 ಸಮರ್ಪಕ ಯೋಜನೆಗಳು ಬರುತ್ತವೆ. ಇವುಗಳನ್ನು ಹಿಂದಿನ ಅಧಿಕಾರಿಗಳು ಸಮಗ್ರವಾಗಿ ಅನುಷ್ಠಾನ ಮಾಡದೆ ಮಂಡ್ಯ ಜಿಲ್ಲೆಯಿಂದ ಕೋಟ್ಯಾಂತರ ರುಗಳು ಸರ್ಕಾರಕ್ಕೆ ವಾಪಸ್ ಹೋಗುತ್ತಿತ್ತು ಎಂದು ನುಡಿದರು. ಬಳಿಕ ಮಾತನಾಡಿದ 75ನೇ ಬಾರಿ ರಕ್ತದಾನ ಮಾಡಿದ ರಕ್ತದಾನಿ ಎಂಸಿ ಲಂಕೇಶ್ ಮಂಗಲ, ನಾವು 18ನೇ ವಯಸ್ಸಿನಿಂದ ರಕ್ತದಾನ ಮಾಡಿಕೊಂಡು ಬರುತ್ತಿದ್ದೇವೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇಲ್ಲಿವರೆಗೆ ಮಿಮ್ಸ್ನ ರಕ್ತನಿಧಿ ಕೇಂದ್ರದ ಆಶ್ರಯದಲ್ಲಿ ರಕ್ತದಾನ ಶಿಬಿರ ಆಯೋಜಿಸಿ ರಕ್ತದಾನ ಮಾಡುತ್ತಿದ್ದೇವೆ. ತುರ್ತು ಸಂದರ್ಭಗಳಲ್ಲಿ ಅಗತ್ಯವುಳ್ಳವರಿಗೆ ತಡರಾತ್ರಿಯೂ ರಕ್ತದಾನ ಮಾಡಿದ ನಿದರ್ಶನಗಳಿವೆ ಎಂದರು.
ಇದೇ ವೇದಿಕೆಯಲ್ಲಿ ಇದೇ ಸ್ಥಳದಲ್ಲಿ 2008ರಲ್ಲಿ ಒಂದು ಊರುಕೇರಿ ಅಂತ ನಾಟಕ ಪ್ರಾರಂಭಿಸ್ತೇವೆ. ಅಲ್ಲಿ ನಾಟಕಕ್ಕೆ ಅಭಿನಯಿಸಲಿಕ್ಕೆ ಅಂತ ಬಂದಂಥ ಮಹಾಲಕ್ಷ್ಮಿ ಮೇಡಮ್, ಆ ಕುಟುಂಬ ನೋಡಿದ್ರೆ ನಾವು ಅಲ್ಲಿಂದ ಜರ್ನಿ ಆಯಿತು. ಪ್ರಾರಂಭದಲ್ಲಿ ಸರ್ ಹೇಳ್ದಂಗೆ ಬೆಂದವರೇ ಬೇಂದ್ರೆ ಆಗ್ತಾರೆ ಅಂತ ಕಷ್ಟಗಳನ್ನು ನಾವು ಚಿಕ್ಕದ್ರಿಂದ ನೋಡಲಾಗಿ 1996-97ರ ದಶಕದಲ್ಲಿ ನಮ್ಮ ತಂದೆ ಅನಾರೋಗ್ಯ ಪೀಡಿತರಾದಾಗ ಯಾರೋ ಗೊತ್ತಿಲ್ಲದ ದಾನಿಗಳು ಮೈಸೂರು, ಬೆಂಗಳೂರು ಎರಡು ಮೂರು ಕಡೆ ಅಡ್ಮಿಷನ್ ಆದಾಗ ನನಗೆ ಗೊತ್ತಿಲ್ಲದ ರಕ್ತದಾನ ಮಾಡ್ಕೊಂಡು ನಮ್ಮ ತಂದೆಗೆ ಆ ಒಂದು ನೋವು ನಮಗೆ ಕಂಡಾಗ ನಾವು ಯಾವಾಗ 18 ವರ್ಷ ತುಂಬಿತೋ ಅಲ್ಲಿಂದ ರಕ್ತದಾನ ಮಾಡಬೇಕು ಅನ್ನೋ ಒಂದು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಮೊದಲಿಗೆ ಅನ್ನಿಸ್ತು. ಪ್ರಾರಂಭದಲ್ಲಿ ನನಗೆ 18 ವರ್ಷ ತುಂಬಕ್ಕೆ ಮೊದಲೇ ಇನ್ನೂ 2 ತಿಂಗಳಿತ್ತು. ಎಷ್ಟು ಜನ ಸ್ಮಾರಕ ಆಸ್ಪತ್ರೆ ನಮ್ಮ ಡಾಕ್ಟರ್ BR Ambedkar ಜೋಡಿ ರಸ್ತೆಯಲ್ಲಿರುವಂತಹ ಆ ಆಸ್ಪತ್ರೆ ನಾನು ಪ್ರಾರಂಭವಾಗಿ ಮೊದಲಿಗೆ ನಾನು ರಕ್ತದಾನ ಮಾಡಿದೆ. ಅದು ನಿರಂತರವಾಗಿ ನಮ್ಮ ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕೆ ನಮ್ಮ ಡಾಕ್ಟರ್ ಪರಮೇಶ್ ಅವರು ಹೆಚ್ಚು ಕಾರಣೀಭೂತರಾದರು. ಅವರು ಪೇಷಂಟ್ ನೋಡ್ತಾ ಇರಬೇಕಾದ್ರೆ ಯಾರಿಗಾದ್ರೂ ಬ್ಲಡ್ ಬೇಕಾದ್ರೆ ನಮ್ಮ ಮುಖ ನೋಡೋರು. ನಾನು ಮತ್ತು ನಮ್ಮ ಸ್ನೇಹಿತರೆಲ್ಲ ಇರುವಲ್ಲ ಹೋಗಿ ರಕ್ತದಾನ ಮಾಡ್ತಾಯಿದ್ರು. ಅಲ್ಲಿಂದ ಪ್ರಾರಂಭವಾಗಿ ನಾನು 22ನೇ ಬಾರಿ ರಕ್ತದಾನ ಮಾಡಿದಾಗ 2008ರಲ್ಲಿ ನಮ್ಮ ಹಾವೇರಿ ಡಿಸ್ಟಿಕ್ಕಿಂದ ಮಹಮ್ಮದ್ ರಫಿ ಲೀಲರ್ಗಿ ಅವರು ನಮ್ಮ ರಕ್ತನಿಧಿ ಕೇಂದ್ರಕ್ಕೆ ಬರ್ತಾರೆ. ಅವಾಗ ಇನ್ನೂ ಮಿಮ್ಸ್ ಆಸ್ಪತ್ರೆ ಆಗಿರಲಿಲ್ಲ, ಜಿಲ್ಲಾ ಆಸ್ಪತ್ರೆ ಆಗಿತ್ತು. ಆ ಜಿಲ್ಲಾಸ್ಪತ್ರೆಯಿಂದ 2006 ಮಿಮ್ಸ್ ಬರೋಷ್ಟರಲ್ಲಿ ನನ್ನ 22ರಿಂದ ಪ್ರಾರಂಭ ಆದಂಥ ಜರ್ನಿಯಲ್ಲಿ ಹೆಚ್ಚು ಬಾರಿ ನನ್ನ ಎಡ ಮತ್ತು ಬಲ ತೋಳುಗಳಿಗೆ ಚುಚ್ಚಿರೋರೇ ಅವರು. ಯಾಕೆ ಅಂತಂದ್ರೆ ಭಾಳ ಅನುಭವಿ, ಬೇರೆ ಏನಾದರೂ ನಮ್ಗೆ ಪಿಕ್ ಮಾಡೋಕೆ ಬರ್ತವ ಅಂತಂದ್ರೆ ನಮ್ಗೆ ನೋವಿಲ್ದಂಗೆ ಚುಚ್ತಾರೆ, ನೋವಿಲ್ದಂಗೆ ಡ್ರಾ ಮಾಡ್ಬಿಡ್ತಾರೆ, ಅವರೇ ಚುಚ್ಚಿ ಅಂತ ಇದ್ದು. ಕ್ಯಾಂಪ್ ಪ್ರಾರಂಭ ಆದಾಗ 10, 15 ಮಾಡು, 25 ಮಾಡಿಬಿಟ್ರೆ ನಮ್ಗೆ ಗ್ರೇಟ್ ಅನ್ನಿಸ್ತಾ ಇತ್ತು. ದೇವಲಾಪುರ, ನಾಗಮಂಗಲ ಎಲ್ಲ ಹೋದ್ರು ಬರೀ 5, 6 ಇತ್ತು. ಅವಾಗ ನಾವೇ ಜಾಗೃತಿ ಮೂಡಿಸ್ಬೇಕು ಅಂತ ನಮ್ಮ ಕೀಲರ್ ಕೃಷ್ಣೇಗೌಡರು ಇಲ್ಲೇ ಇದ್ದಾರೆ. ಅವ್ರ ಮನೆ ಗೃಹ ಪ್ರವೇಶ ಆದ್ರೆ ಸಾಕು, ಅಣ್ಣ ನಾವೆಲ್ಲ ಸೇರ್ಕೊಂಡು ಎಷ್ಟಾಗುತ್ತೋ ಅಷ್ಟೇ ರಕ್ತ ಕೊಡುವ. ನಮ್ಮ ತಗಲಿ ವೆಂಕಟೇಶ್ ಅಣ್ಣರ ಪ್ರತಿ ಬರ್ತಡಲ್ಲೂ ಪ್ರಾರಂಭ ಮಾಡೋದು. ಇದು ಎಲ್ಲ ಒಂದು ಸಂಕುಚಿತ ಮನೋಭಾವ ಐತೆ, ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸ್ಬೇಕು ಅಂತ ನಾವು ಮಾಡುವಂಥ ಪ್ರತಿ ಕಾರ್ಯಕ್ರಮದಲ್ಲಿ ಹುಟ್ಟುಹಬ್ಬ, ನಾಮಕರಣ, ಗೃಹ ಪ್ರವೇಶಗಳಲ್ಲಿ ರಕ್ತದಾನ ಶಿಬಿರಗಳನ್ನು ಮಾಡೋದಕ್ಕೆ ಮೋಟಿವೇಶನ್ ಮಾಡೋದು. ಇಡೀ ರಾಜ್ಯದಲ್ಲಿ ಕೆಳಹಂತದಲ್ಲಿದ್ದಂಥ ಮಂಡ್ಯನ ಪ್ರಥಮ ಸ್ಥಾನ ಮಾಡೋದಕ್ಕೆ ಹಗಲಿರುಳು ಸುರಿಸ್ತಾರೆ. ಇವ್ರ ಜೊತೆಲಿ ಡಾಕ್ಟರ್ ಮುರಳೀಧರ್ ಭಟ್ ಅಂತ ಅವರು ಹೇಳ್ಕೋಬೇಕಾದ್ರೆ ಜಾತಿ ತರಬಾರ್ದು, ಸಾರ್ವಜನಿಕವಾಗಿ ಎಲ್ಲೂ ಮಿಂಗಲ್ ಆಗ್ತಾನಿಲ್ಲ, ಒಂದು ಮಾತು ಹೆಚ್ಚಿಗೆ ಆಡ್ತಾನಿಲ್ಲ ಬ್ರಾಹ್ಮಣರು. ಅವನ್ನ ನಾವು ಮಧ್ಯದಲ್ಲಿ ಇವ್ರ ಸ್ಕೂಟ್ರಲ್ಲಿ ಮಧ್ಯದಲ್ಲಿ ಕುಣಿಸ್ಕೊಂಡು ಮೂರು ಜನ ಹತ್ತಿಸ್ಕೊಳ್ಳಲ್ಲ ಅಂತ ಅನ್ನೋರು. ಸರ್ ನಮ್ಮ ಎಲ್ಲಿ ಸ್ಕೂಟ್ರಿಂದ ಓಡಾಡೋದಕ್ಕೆ ನಿಮ್ಮ ಸ್ಕೂಟ್ರಲ್ಲಿ ನಡೆಯೋದು ಇಡೀ ಜಿಲ್ಲೆ ಸುತ್ತು, ಇಡೀ ಜಿಲ್ಲೆ 2 ದಿನ ಸುತ್ತಬಿಟ್ಟು ಪಾಂಪ್ಲೆಟ್ ಎಲ್ಲ ಹಂಚ್ಬಿಟ್ಟು ಮಾಣೆಗೆ ಕ್ಯಾಂಪ್ ಮಾಡಿದ್ರೆ 13, 15, 20 ದಾಟ್ತಿತ್ತು. ಇಂಥ ಜಾಗೃತಿಯನ್ನು ಮೂಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಥಮವಾಗಿ ನಾವು ಈಗ ಹೇಳೋದಲ್ಲ, ಅವರು 17 ವರ್ಷ ನನ್ನ ಪರಿಚಯದಲ್ಲಿ ಒಂದು ವೇದಿಕೆಯಲ್ಲಿ ಮಾತಾಡಿದ್ದೆ ಇಷ್ಟು, ಇವತ್ತೇ ಅವ್ರು ಮಾತಾಡಿದ್ದು. ಯಾಕೆಂತಂದರೆ ಸುದ್ದಿ ಮಾಡಿ.
ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ರಾಜ್ಯಪಾಲ ಮಾದೇಗೌಡ, ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಟಿ ಹನುಮಂತು, ರಕ್ತನಿಧಿ ಕೇಂದ್ರದ ಹಿರಿಯ ಸಿಬ್ಬಂದಿ ಮೊಹಮ್ಮದ್ ರಫಿ, ಕೌಶಲ್ಯ ಅಲಯನ್ಸ್ ಸಂಸ್ಥೆ ರಕ್ಷಿತ್ ರಾಜ್, ನೆಲದನಿ ಅಲಯನ್ಸ್ ಅಧ್ಯಕ್ಷೆ ಮಹಾಲಕ್ಷ್ಮಿ, ಎರಡನೇ ರಾಜ್ಯಪಾಲ ಚಂದ್ರಶೇಖರ್, ಶಿಕ್ಷಕ ಶಶಿಧರ್ ಈಚಗೆರೆ ಮತ್ತಿತರರಿದ್ದರು. ಒಕ್ಕಲಿಗರು, ಲಿಂಗಾಯತರು, ದಲಿತರು, ಕುರುಬರು ಯಾವುದೇ ಜಾತಿ ಇರಲಿ, ಎಲ್ಲರೂ ಒಟ್ಟಾಗಿ ಹೋದರೆ ಇಸ್ಲಾಮೀಕರಣ ಮಾಡುವುದನ್ನು ತಡೆಯಬಹುದು, ಇಲ್ಲವಾದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಎಚ್ಚರಿಕೆ ನೀಡಿದರು. ತಾಲೂಕಿನ ಕೆರಗೋಡು ಗ್ರಾಮದ ಗಣಪತಿ ಮೂರ್ತಿ ವಿಸರ್ಜನೆ ಕಾರ್ಯಕ್ರಮಕ್ಕೆ ಹೋಗುವ ಮಾರ್ಗ ಮಧ್ಯೆ ಹುಲಿವಾನದಲ್ಲಿ ಅಭಿಮಾನಿಗರನ್ನು ಉದ್ದೇಶಿಸಿ ಅವರು ಮಾತನಾಡಿದರು. 4% ಇರುವ ಮುಸ್ಲಿಂ ಸಮುದಾಯದವರು ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆಯಲ್ಲಿ ಕಲ್ಲು ಎಸೆದು ಅಶಾಂತಿ ಉಂಟುಮಾಡಿದ್ದಾರೆ. ಆದರೆ ಇವರು 40% ಆದರೆ ನಮ್ಮ ಗತಿ ಏನು? ಜಮೀರ್ ಹೇಳಿರುವಂತೆ 2047ರ ವೇಳೆಗೆ ಇಸ್ಲಾಮೀಕರಣ ಮಾಡಲು ಹೊರಟಿದ್ದಾರೆ. ಅದರ ಭಾಗವಾಗಿ ಸಿದ್ದರಾಮಯ್ಯನವರ ಆಣಿತಿಯಂತೆ ಮುಸ್ಲಿಮರಿಗೆ ಪೊಲೀಸ್ ತರಬೇತಿ ನೀಡುತ್ತಿರುವ ಉದ್ದೇಶವೇನು ಎಂದು ಪ್ರಶ್ನಿಸಿದರು.
ಬಂದಂತ ಸಂದರ್ಭದಲ್ಲಿ ಇದೊಂದು ಅಭೂತಪೂರ್ವವಾದಂಥ
ಸ್ವಾಗತ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಸಿಕ್ಕಿದ್ದಕ್ಕೆ ನಿಮ್ಮೆಲ್ಲರ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಈ ಭಾಗದಲ್ಲಿ ಹಿಂದುತ್ವ ಅನ್ನುವಂಥದ್ದು ಇಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಇವತ್ತು ಜನರ, ಯುವಕರ, ನಮ್ಮ ಹಿರಿಯರ, ತಾಯಂದ್ರ ಭಾವನೆ ನೋಡಿದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಮುಂದಿನ ದಿವಸಗಳಲ್ಲಿ ಹಿಂದೂ ಸರ್ಕಾರ ಬರಲಿಕ್ಕೆ ಇಲ್ಲಿಗೆ ಆಶೀರ್ವಾದ ಮಾಡ್ತಾರೆ. ಈ ರಾಜ್ಯಕ್ಕೆ ಬುಲ್ಡೋಜರ್ ಬಾಬಾ ಬೇಕಾಗಿದೆ. ಈ ರಾಜ್ಯಕ್ಕೆ ಔರಂಗಜೇಬ್, ಟಿಪ್ಪು ಸುಲ್ತಾನ್ ಬೇಕಾಗಿಲ್ಲ. ಮುಂದಿನ ಸರ್ಕಾರ ಟಿಪ್ಪು ಸುಲ್ತಾನ್ ಸರ್ಕಾರ. ಇವತ್ತು ನೋಡ್ರಿ, ಮೊನ್ನೆ ಮದ್ದೂರಿನಲ್ಲಿ ನಮ್ಮ ಹಿಂದೂಗಳು ಎಲ್ಲೂ ತೊಂದರೆ ಮಾಡಿಲ್ಲ. ಇಡೀ ಕರ್ನಾಟಕದಾಗ ಯಾವುದೇ ಮುಸ್ಲಿಂ ಹಬ್ಬಗಳಿಗಲ್ಲಿ, ಅದು ರಂಜಾನ್ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಯಾವುದರಲ್ಲಿ ಎಲ್ಲರೇ ಕರ್ನಾಟಕದಲ್ಲಿ ದೇಶದಲ್ಲಿ ಯಾರು ಹಿಂದೂಗಳು ಕಲ್ಲು ಹೋಗದಾರೇನಪ್ಪ? ಯಾರ್ದಾರ ಹಿಂದೂಗಳ ಗಣಪತಿಗೆ ಉಗುಳುವಂತ ಇದೇನು ಕಾರ್ಯಕ್ರಮ ಮುಸ್ಲಿಮರು ಮಾಡ್ಯಾರಲ್ಲ. ಇವತ್ತು ಮದ್ದೂರಿನಲ್ಲಿ ಬರೀ 4% ಅದಾರ ಅವರು. 4% ಇದ್ದವರು ಈಗಾಗಲೇ ಪೊಲೀಸ್ ವರದಿ ಪ್ರಕಾರ ಈ ಒಂದು ವ್ಯವಸ್ಥಿತವಾಗಿ ಮಸೀದಿಯಿಂದ ಪೂರ್ವ ನಿಯೋಜಿತವಾಗಿ ಕಲ್ಲು ಎಸೆಯುವಂಥ ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ರು ಅನ್ನುವಂಥದ್ದು ಸಾಬೀತಾಗಿದೆ. ಅಂದ್ರೆ 4% ಇದ್ರೆ ಅವ್ರು ಹಿಂಗದಾರ, ನಾಳೆ 40% ಆದ್ರೆ ಏನು ಗತಿ ಅನ್ನುವಂಥದ್ದು ಹಿಂದೂಗಳು ಇವತ್ತು ವಿಚಾರ ಮಾಡುವಂಥ ಕಾಲ. ಅದಕ್ಕೆ ಮಂಡ್ಯ ಜಿಲ್ಲೆ ನಮ್ಮ ಎಲ್ಲ ಕಾರ್ಯಕರ್ತರು, ಯುವಕರು ಒಂದು ಘೋಷಣೆಯನ್ನು ಇವತ್ತು ಕೊಡ್ತಾ ಇದ್ದಾರೆ. ಹಿಂದೂ ಹಿತವಾಗಿ ಯಾರು ಮಾತಾಡ್ತಾರ, ಹಿಂದೂಗಳ ಭಾವನೆಗಳನ್ನ ವಿಧಾನಸಭೆಯಲ್ಲಿ ಯಾರು ಮಾತಾಡ್ತಾರ ಅವರೇ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು. ಇದಕ್ಕೆಲ್ಲರೂ ಒಪ್ಪಿಗೆದೆಯಾ? ನಾವಿನ್ ಮ್ಯಾಗ ಜಾತಿ ಮಾಡಬಾರ್ದು. ನಾವು ಲಿಂಗಾಯತರು, ನಾವು ಕುರುಬರು, ನಾವು ಒಕ್ಕಲಿಗರು, ನಾವು ದಲಿತರು ಅಂತ ನಾವು ಜಾತಿ ಮಾಡಿದ್ವಿ ಅಂದ್ರೆ ಭಾರತ ಉಳಿದಿಲ್ಲ. ಅವರೆಲ್ಲ ಪ್ಲಾನ್ ಏನಿದೆ ಅಂದ್ರೆ 2047ಕ್ಕೆ ಭಾರತವನ್ನ ಇಸ್ಲಾಂ ರಾಷ್ಟ್ರ ಮಾಡ್ಬೇಕತ್ತಾರೆ. ಇವತ್ತು ನೋಡ್ರಿ, ಕರ್ನಾಟಕ ಸರ್ಕಾರ PSI training Muslim ಕೊಡ್ತಾರೆ ನಮ್ಮ ಸಿದ್ದರಾಮಯ್ಯ. ಏನೋ ಪೊಲೀಸ್ ಇಲಾಖೆಯ ಸಂಪೂರ್ಣ ಇಸ್ಲಾಮೀಕರಣ ಮಾಡಬೇಕು ಅಂತ ವ್ಯವಸ್ಥಿತ ಸಂಚು ಇವತ್ತು ಜಮೀರ್ ಅಹ್ಮದನ ಮಾತು ಕೇಳಿ ನಮ್ಮ ಸಿದ್ದರಾಮಯ್ಯನವರು ಇವತ್ತು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಇವತ್ತೆಲ್ಲ ಕೇಳ್ತಾ ಇದ್ದೇನೆ, ನಾವು SC ST ಜನಾಂಗ ಟ್ರೈನಿಂಗ್ ಕೊಡ್ತಾ ಇದ್ದೀರಾ. ಹಿಂದುಳಿದ ವರ್ಗದವ್ರಿಗೆ ಯಾರಿಗಾದ್ರೂ ಇನ್ಸ್ಪೆಕ್ಟರ್ ಪೊಲೀಸರ ಸಲುವಾಗಿ IAS IPS government ಏನೋ ಟ್ರೈನಿಂಗ್ ಕೊಡ್ಲಕತ್ತೀರಾ?
ಮಂಡ್ಯ ತಾಲೂಕಿನ ಕೆರಗೋಡು ಗ್ರಾಮದ ಗಣೇಶಮೂರ್ತಿ ವಿಸರ್ಜನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬಜರಂಗ ಸೇನೆ, ಮೂಡಲಬಾಗಿಲು ಹನುಮಮಾಲಾ ಸಮಿತಿ, ಹಿಂದೂ ಹಿತರಕ್ಷಣಾ ವೇದಿಕೆ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಭವ್ಯ ಸ್ವಾಗತ ಕೋರಿದರು. ಯತ್ನಾಳ್ ಪರವಾದ ಘೋಷಣೆ ಮೊಳಗಿದವು. ಹಿಂದೂ ಪರವಾದ ಜೈಕಾರ ಮಾರ್ಧನಿಸಿತು. ಮೊದಲಿಗೆ ಕಾಳಿಕಾಂಬ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ಯತ್ನಾಳ್ ಅವರು ನಂತರ ಬೈಕ್ ಮತ್ತು ಕಾರ್ ರ್ಯಾಲಿ ಮೂಲಕ ಕೆರಗೋಡು ಗಣೇಶಮೂರ್ತಿ ವಿಸರ್ಜನಾ ಸ್ಥಳಕ್ಕೆ ಹೊರಟರು. ಕೆರಗೋಡಿನ ಪ್ರವೇಶದ್ವಾರದಲ್ಲಿಯೇ ಡಿಜೆ ಸೌಂಡಿನೊಂದಿಗೆ ಪಟಾಕಿ ಸಿಡಿಸಿ ಸಂಭ್ರಮದ ಸ್ವಾಗತವನ್ನು ಯತ್ನಾಳರಿಗೆ ನೀಡಲಾಯಿತು. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡೋದು ತಪ್ಪಲ್ಲ. ಕಷ್ಟದ ಕಾಲದಲ್ಲಿ ಶ್ರಮಪಟ್ಟು ಪಕ್ಷ ಕಟ್ಟಿದ ವ್ಯಕ್ತಿಗೆ ಅವಕಾಶ ಸಿಗಬೇಕು ಎಂದು ಮಾಜಿ ಸಚಿವ ಬಿ ಸೋಮಶೇಖರ್ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವೈಯಕ್ತಿಕವಾಗಿ ಹೇಳುವುದಾದರೆ ಡಿಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಕೊಡೋದು ತಪ್ಪಲ್ಲ. ಪಕ್ಷಕ್ಕೆ ಸಾಕಷ್ಟು ದುಡಿದಿದ್ದಾರೆ, ಶ್ರಮಪಟ್ಟು ಪಕ್ಷ ಕಟ್ಟಿದ್ದಾರೆ, ಅವರಿಗೆ ಒಂದು ಅವಕಾಶ ಸಿಗಬೇಕು. ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧ ಎಂದ ಅವರು, ನಾನು ಅಧಿಕಾರಕ್ಕಾಗಿ ಕಾಂಗ್ರೆಸ್ಗೆ ಬಂದಿಲ್ಲ. ಜನರು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಅವರಿಗೆ ಹಾಗೂ ನನ್ನ ಹಿರಿತನಕ್ಕೆ ಅವಕಾಶ ಕೊಟ್ಟರೆ ಕೆಲಸ ಮಾಡುತ್ತೇನೆ ಎಂದನು. 24ರ ಲೋಕಸಭಾ ಚುನಾವಣೆ ಬಳಿಕ ಬಿಜೆಪಿ ಆಡಳಿತದಲ್ಲಿ ಆಘಾತ ಬೆಳವಣಿಗೆ ಕಾಣುತ್ತಿದೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ವಕೀಲ ರಾಕೇಶ್ ಕಿಶೋರ್ ಶೂ ಎಸೆತ ಇದು ಆಘಾತಕಾರಿ. ನ್ಯಾಯಾಂಗದ ಮುಖ್ಯಸ್ಥರ ಮೇಲೆ ನಡೆದಿರುವ ಪ್ರಕರಣ ಕಪ್ಪು ಚುಕ್ಕಿ. ಇಂತಹ ಕೃತ್ಯ ಆರ್ಎಸ್ಎಸ್ನಿಂದ ತಯಾರಾದ ವ್ಯಕ್ತಿಗಳ ಮನಸ್ಥಿತಿ ಎಂದು ಗೋಚರವಾಗುತ್ತಿದೆ. ತಕ್ಷಣವೇ ಆತನನ್ನು ಬಂಧಿಸಿ ಕ್ರಮ ವಹಿಸಬೇಕು ಎಂದು ಹೇಳಿದರು. ಹರಿಯಾಣದ ಹಿರಿಯ ಪೊಲೀಸ್ ಅಧಿಕಾರಿ ವೈ ಪೂರಣ್ ಕುಮಾರ್ ಮೇಲ್ವರ್ಗದವರ ದಬ್ಬಾಳಿಕೆಗೆ ಸಾವನ್ನಪ್ಪಿದ್ದಾರೆ. ಮಾನಸಿಕವಾಗಿ ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ. ನ್ಯಾಯಾಂಗ ಆಡಳಿತ ವರ್ಗ ನೋಡಿದರೆ ದೇಶದ ಸಂವಿಧಾನ ಬಹಳ ಕಷ್ಟದಲ್ಲಿದೆ. ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಆರ್ಎಸ್ಎಸ್ ಮುಖವಾಡ ನುಸುಳಿಕೊಂಡಿವೆ ಎಂದು ತಿಳಿಸಿದರು.
ಮುಂದೆ ಮುಂದೆ ನನಗೆ ನಿರೀಕ್ಷೆ ಇದ್ದೇ ಇದೆ. ಅವರು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾ ಇರ್ತಕ್ಕಂಥ ನಮ್ಮ ಜನಾಂಗ ಏನಿದೆ, ದಲಿತರಿರ್ಬೋದು, ಹಿಂದುಳಿದವರು ಇರ್ಬೋದು, ಅವರೆಲ್ಲರೂ ನನ್ನ ಮೇಲೆ ಪ್ರೀತಿ ಅಭಿಮಾನ ಇಟ್ಕೊಂಡಿದ್ದಾರೆ. ಅವರಿಗೆ ನಾನು ಒಂದು ಅವಕಾಶ ಸಿಗಬೇಕು ಅಂತಕ್ಕಂಥ ಆಸೆ ಇದೆ. ಆದರೆ ಪಕ್ಷ ತೀರ್ಮಾನ ಮಾಡಿದ ಮೇಲೆ ಅದು ಗೊತ್ತಾಗ್ತದೆ. ಪಕ್ಷ ಏನು ತೀರ್ಮಾನ ಮಾಡ್ತೋ ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ಅವರು ಯಾವುದೇ ಒಂದು ಅವಕಾಶಗಳು ಕೊಟ್ಟರು ನನ್ನ ಹಿರಿತನಕ್ಕೆ ಮತ್ತು ನನ್ನ ಸೀನಿಯಾರಿಟಿಗೆ, ನನ್ನ ಅರ್ಹತೆಗೆ ಅದನ್ನು ನಾನು ಒಪ್ಕೊಂಡು ಸೇವೆ ಮಾಡ್ತಕ್ಕಂಥ ಅವಕಾಶ ಬಂದರೆ ಮಾಡೇ ಮಾಡ್ತೇನೆ. ಅದು ನನಗೆ ಯಾಕಂದ್ರೆ ನಾನು ಇನ್ನೂ ಆ ಪಕ್ಷದಲ್ಲಿ ಅಂಥ ಒಂದು ಹಿರಿತನವನ್ನು ಗಳಿಸಿಲ್ಲ. ಅದ ಮೇಲೆ ಏನು ನಡೀತಾ ಇದೆಯೋ, ಮೇಲಿನವ್ರು ಏನು ತೀರ್ಮಾನ ಮಾಡಿದವರು ಕೇಂದ್ರ, ಅದು ಅದಕ್ಕೆ ನನಗೆ ಗೊತ್ತಿಲ್ಲ. ಅವ್ರೇನು ತೀರ್ಮಾನ ಮಾಡ್ತಾರೋ ಅದನ್ನು ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಕೇಂದ್ರದ ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ನನ್ನ ವೈಯಕ್ತಿಕವಾಗಿ DK Shivakumar ಅವರು ಕೊಡೋದ್ರಲ್ಲಿ ಅವ್ರಿಗೇನು ತಪ್ಪಲ್ಲ. ಯಾಕಂದರೆ ಅವರು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ, ಭಾಳ ಶ್ರಮಪಟ್ಟಿದ್ದಾರೆ, ಕಷ್ಟ ಕಾಲದಲ್ಲಿ ಆ ಪಕ್ಷವನ್ನು ಕಟ್ಟಿದ್ದಾರೆ. ಅದರಿಂದ ಅವ್ರಿಗೊಂದು ಅವಕಾಶ ಸಿಗಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆದರೆ ತೀರ್ಮಾನ ಏನು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆಲ್ಲರೂ ಬದ್ಧ ಅಂತ ಹೇಳಿದ್ದಾರೆ. ನಾನು ಅದಕ್ಕೆ ಬದ್ಧ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸುಂಡಹಳ್ಳಿ ಮಂಜುನಾಥ್ ಇದ್ದರು.
ಟಿ ನರಸೀಪುರ ತಾಲೂಕಿನ ಕುರುಬೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮಹದೇವಸ್ವಾಮಿರವರನ್ನು ಅಧ್ಯಕ್ಷರನ್ನಾಗಿ, ಕೆಎಂ ಶಿವಕುಮಾರ್ ರವರನ್ನು ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡುವ ಮೂಲಕ ಒಟ್ಟು 11 ಮಂದಿ ಸದಸ್ಯರು ಅವಿರೋಧ ಆಯ್ಕೆಯಾಗಿ ಚುನಾವಣೆ ಖರ್ಚು ವೆಚ್ಚ, ಸ್ಪರ್ಧಿಸುವ ಅಭ್ಯರ್ಥಿಗಳ ಖರ್ಚು ವೆಚ್ಚವನ್ನು ಉಳಿಸುವ ಮೂಲಕ ಮಾದರಿ ಚುನಾವಣೆ ಮಾಡಿದ ಕೀರ್ತಿಗೆ ಕುರುಬೂರು ಗ್ರಾಮ ಭಾಜನವಾಯಿತು. ಎಂಸಿ ಹಳ್ಳಿಯ ಹಿರಿಯ ರಾಜಕಾರಣಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರೂ ಆದ ಗುರುಮೂರ್ತಿಯವರು ಮಟ್ಟ ತಂಡ ಚುನಾವಣೆ ನಡೆಸದೆ ಎಲ್ಲ ನಿರ್ದೇಶಕರು ಅವಿರೋಧ ಆಯ್ಕೆ ಮಾಡಲು ಕಾರಣೀಭೂತರಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕುರುಬೂರು ಗ್ರಾಮದ ಸುತ್ತ ಏಳೂರಿನ ಸಮಸ್ತ ಜನತೆ ಹಾಗೂ ಸ್ಪರ್ಧೆ ಮಾಡಿದ ಅಭ್ಯರ್ಥಿಗಳನ್ನು ಮನವೊಲಿಸಿ ಸುಸೂತ್ರವಾಗಿ ಅವಿರೋಧ ಆಯ್ಕೆಯಾಗಲು ಕಾರಣಕರ್ತರಾಗಿದ್ದು ಅವರೆಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆಂದರು. ಸಂಘದ ಕಾರ್ಯಚಟುವಟಿಕೆಗಳನ್ನು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗಲು ನಾವೆಲ್ಲರೂ ಕಟಿಬದ್ಧರಾಗಿ ಕೆಲಸ ಮಾಡುತ್ತೇವೆಂದು ತಿಳಿಸಿದರು.
ಕುರುಬೂರು ಗ್ರಾಮದ ಸಹಕಾರ ಸಂಘದ ನಮ್ಮ 7 ಗ್ರಾಮಗಳು, ಕುರುಬೂರು ಗ್ರಾಮದ ಸಹಕಾರ ಸಂಘಕ್ಕೆ ನಮ್ಮ 7 ಗ್ರಾಮಗಳು ಕೂಡ ಸೇರಿದೆ. ನಮ್ಮ 7 ಗ್ರಾಮದ ಜನರು ಸಹಕರಿಸಿ ಎಲ್ಲರನ್ನು, ಎಲ್ಲ ಸದಸ್ಯರನ್ನು, ಡೈರೆಕ್ಟರ್ಗಳನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಈ ದಿವಸ ಅಧ್ಯಕ್ಷರನ್ನು ಕೂಡ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ನಿಜಕ್ಕೂ ಇದು ನಮ್ಮ ಈ ಒಂದು ಸಂದರ್ಭದಲ್ಲಿ ಬಹಳ ಅತ್ಯಾಶ್ಚರ್ಯ. ಯಾಕಂತಂದರೆ ಎಲ್ಲ ಕಡೆನೂ ಕಿತ್ತಾಡ್ತಾರೆ, ಏನೇನೋ ಮಾಡ್ತಾರೆ. ಆದರೂ ಕೂಡ ನಾವು ಇಲ್ಲಿ ಕಿತ್ತಾಟ ಇಲ್ದೇನೆ ಎಲ್ಲರೂ ನಮ್ಮ ಮಾತಿಗೆ ಹೋಗ್ಬಿಟ್ಟು ನಮ್ಮನ್ನು ಸಹಕರಿಸಿರೋದ್ರಿಂದ ಎಲ್ರಿಗೂ ನನ್ನ ಅನಂತ ನಮಸ್ಕಾರಗಳು.
ದಸಂಸ ಭೀಮವಾದ ರಾಜ್ಯ ವಿಭಾಗೀಯ ಸಂಚಾಲಕ ಆಲಗೂಡು ಡಾ ಎಸ್ ಚಂದ್ರಶೇಖರ್ ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಧಿಕಾರ ವಿಕೇಂದ್ರೀಕರಣದಲ್ಲಿ ಪ್ರತಿಯೊಬ್ಬರಿಗೂ ಅಧಿಕಾರ ಹಂಚಿಕೆಯಾಗಬೇಕೆನ್ನುವ ನಿಯಮವನ್ನು ಪಾಲಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅದರಂತೆ ಕುರುಬೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಿರ್ದೇಶಕರುಗಳನ್ನು ಅವಿರೋಧ ಆಯ್ಕೆ ಮಾಡಿರುವುದು ಮಾದರಿಯಾಗಿದೆ ಎಂದರು.
ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರ ವಿಕೇಂದ್ರೀಕರಣ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಆ ಒಂದು ಸ್ಥಾನಮಾನಗಳು ಸಿಗಬೇಕು ಅಂತೇಳಿ ಅದರಲ್ಲಿ ಮೀಸಲಾತಿ ಇರ್ಬೋದು, ಮೀಸಲಾತಿ ಯೇತರ ಇರ್ಬೋದು, ಸಹಕಾರ ಸಂಘಗಳಿರ್ಬೋದು, ಈ ಥರ ಅನೇಕ ಸಂದರ್ಭಗಳಲ್ಲಿ ಏನು ಈ ಒಂದು ಕುರುಬೂರು ಕೃಷಿ ಪತ್ತಿನ ಸಹಕಾರ ಬ್ಯಾಂಕದಲ್ಲಿ ನಮ್ಮ ಎಲ್ಲ ಈ ಭಾಗದ ರೈತರಾದಂಥ ಮತ್ತು ಈ ಜನರಾಗಿರ್ತಕ್ಕಂಥವ್ರನ್ನ ಈ ಒಂದು ಸಹಕಾರ ಬ್ಯಾಂಕ್ನಲ್ಲಿ ಸದಸ್ಯರಾಗಿ ಗೆಲ್ಲಿಸಿ ಮತ್ತು ಈ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥವರು ಜನಪರವಾದಂಥ ಚಿಂತನೆಗಳನ್ನ ಇಟ್ಕೊಂಡು ರೈತರಿಗೆ ಸಕಲವಾದಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾವು ಈ ಒಂದು ಎಲ್ಲರ ಸಮ್ಮುಖದಲ್ಲಿ ಹಾರೈಸ್ತಾ ಅದು ಈ ಒಂದು ಸಹಕಾರ ಬ್ಯಾಂಕ್ ಇನ್ನೂ ಎತ್ತೆತ್ತರದಲ್ಲಿ ಬೆಳೀಲಿ ಅಂತ ಹೇಳಿ ಹಾರೈಸ್ತಾ ಇದ್ದೀವಿ ಸರ್.
ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರುಗಳಾದ KS Nagarajamurthy, KM Mahadevaswamy, M Shanta, M Ravi, Jayappa, Manjula, Lalithamma, Puttaswamy, Shivamallaiah, ಮುಖಂಡರುಗಳಾದ Bhringish, KC Veeresh, KS Shivakumaraswamy, Jagapathi Marayya, Mahadevu, Papanna, Kumar, Mahadev, Siddaraju, Nagaraju, Lakshman, Basavaraju, lawyer Basavaraju, Prasannakumar, Somashekarappa, Malleshappa, Siddamallappa, Mahesh Kumar, Shanthamurthy, M Mahesh, Suresh, Somashekaraiah, Yajman Shivanna, Puttarangaiah, Mahadevaiah, Mahesh ಸೇರಿದಂತೆ ಇತರರಿದ್ದರು.